ಇಂದು ಶ್ರೀರಂಗಪಟ್ಟಣದಲ್ಲಿ ಹನುಮ ಸಂಕೀರ್ತನಾ ಯಾತ್ರೆ, ಹಾಗಾಗಿ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಶ್ರೀರಂಗಪಟ್ಟಣದಲ್ಲಿ ಇಂದು ಹನುಮ ಸಂಕೀರ್ತನಾ ಯಾತ್ರೆ, ಹಾಗಾಗಿ ಪೊಲೀಸರ ಭದ್ರತೆ ಹೆಚ್ಚಾಗಿದೆ. ಸಾವಿರಾರು ಪೊಲೀಸರಿಂದ ನಗರದಾದ್ಯಂತ ಹದ್ದಿನ ಕಣ್ಣಿಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹೈ ಅಲರ್ಟ್, ಯಾಕಂದ್ರೆ ಬಹಳ ಸೂಕ್ಷ್ಮ ಪ್ರದೇಶ ಇದು Srirangapatna. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಯಾತ್ರೆ ಹಿನ್ನೆಲೆ Srirangapatna ಸಂಪೂರ್ಣವಾಗಿ ಕೇಸರಿಮಯವಾಗಿ ಕಂಡು ಬರ್ತಾ ಇದೆ. ಸೊ ನಿಮಿಷಾಂಬ ದೇಗುಲದ ಬಳಿ ಸಿಗಲಿದೆ ಯಾತ್ರೆಗೆ ಚಾಲನೆ. ಅಲ್ಲೇ ಯಾತ್ರೆಗೆ ಚಾಲನೆ ಸಿಗೋದು. ಮಧ್ಯಾಹ್ನ 12ಕ್ಕೆ ಯಾತ್ರೆಗೆ ಚಾಲನೆ ನೀಡಲಾಗುತ್ತೆ. ಸೊ ನೀವೀಗ ನೋಡ್ತಿರೋ ಹಾಗೆ ಪೊಲೀಸರು ಅಲ್ಲಿ ಬೀಟ್ ಹಾಕ್ತಿದ್ದಾರೆ. ಸೊ ಬೆಳಗ್ಗೆನೆ ಒಂದಷ್ಟು ಎಲ್ಲೆಲ್ಲ ಯಾವ ಕಡೆ ಹೆಚ್ಚಿನ ಭದ್ರತೆ ಬೇಕು ಅದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಸೊ ಜಾಮಿಯಾ ಮಸೀದಿ ಕೂಡ ಅಲ್ಲೇ ಇರೋದ್ರಿಂದ ಸೊ ಅದರ ಸುತ್ತಮುತ್ತ ಈಗ ಎಂಟ್ರಿಗೆ ನಿರ್ಬಂಧ ಇದೆ. ಸೊ ಶ್ರೀರಂಗಪಟ್ಟಣದಲ್ಲಿ Sankeertana Yatra ಹಿನ್ನೆಲೆ ಜಾಮಿಯಾ ಮಸೀದಿಗೆ ಸಾರ್ವಜನಿಕರ ನಿರ್ಬಂಧ ಇದೆ. ಇವತ್ತು ಯಾರು ಕೂಡ ಜಾಮಿಯಾ ಮಸೀದಿಗೆ ಹೋಗೋ ಹಾಗಿಲ್ಲ. ಮಸೀದಿಯ ಮುಂಭಾಗವೇ ಸಾಗಲಿರುವಂಥ ಯಾತ್ರೆ. ಸೊ ಅಹಿತಕರ ಘಟನೆ ನಡೆಯದಂತೆ ಪ್ರವೇಶಕ್ಕೆ ನಿರ್ಬಂಧ. ಬೆಳಗ್ಗೆಯಿಂದ ಯಾತ್ರೆ ಮುಗಿಯುವವರೆಗೂ ಕೂಡ ಇವತ್ತು ಜಾಮಿಯಾ ಮಸೀದಿಗೆ ಎಂಟ್ರಿ ಇರೋದಿಲ್ಲ. ಇದರ ಮುಂದೆನೇ ಯಾತ್ರೆ ಸಾಗೋದ್ರಿಂದ ಯಾರಿಗೂ ಕೂಡ ಅವಕಾಶ ಇಲ್ಲ. ಸೊ ಅನಗತ್ಯ ಗೊಂದಲಗಳು ಬೇಡ ಅಂತ. ಸೊ ಪೊಲೀಸರಿಂದ ಪಥಸಂಚಲನ ಆರಂಭ ಆಗಿದೆ ಬೆಳಗ್ಗೆನೆ. ಸೊ ಜಾಮಿಯಾ ಮಸೀದಿ Srirangapatna, ಅಲ್ಲಿಗೆ ಇವತ್ತು ಸಾರ್ವಜನಿಕರಿಗೆ ಎಂಟ್ರಿ ಇಲ್ಲ. ಯಾರಾದರೂ ಹೋಗುವಂಥ ಏನಾದರೂ ಪ್ಲ್ಯಾನ್ ಇದ್ದರೆ ದಯವಿಟ್ಟು ಇವತ್ತು ಕ್ಯಾನ್ಸಲ್ ಮಾಡ್ಕೊಳ್ಳಿ, ಯಾಕಂದರೆ ಅವಕಾಶ ಇರೋದಿಲ್ಲ. Srirangapatna ಟೌನ್ ವ್ಯಾಪ್ತಿಯಲ್ಲಿ ಮದ್ಯ ಕೂಡ ನಿಷೇಧ ಮಾಡಲಾಗಿದೆ. ಇವತ್ತು Mandya ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಆದೇಶವನ್ನು ಹೊರಡಿಸಿದ್ದಾರೆ. ಇಂದು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೆ ಮದ್ಯ ಮಾರಾಟ ನಿಷೇಧ. ಹನುಮ Sankeertana Yatra ಹಿನ್ನೆಲೆ ಮದ್ಯ ನಿಷೇಧ ಮಾಡಲಾಗಿದೆ. ಸೊ ಹನುಮ Sankeertana Yatra ಇರೋದ್ರಿಂದ ಮದ್ಯ ಮಾರಾಟವನ್ನ ಇವತ್ತು ನಿಷೇಧಿಸಲಾಗಿದೆ. ನಮ್ಮ Mandya ಪ್ರತಿನಿಧಿ ಪ್ರಶಾಂತ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಹೆಚ್ಚಿನ ಮಾಹಿತಿಯನ್ನು ನೀಡುವುದಕ್ಕೆ. ಪ್ರಶಾಂತ್, ಈಗ ಈ Sankeertana Yatra ಎಷ್ಟೊತ್ತಿಗೆ ಆರಂಭ ಆಗುತ್ತೆ, ಜೊತೆಗೆ ಪೊಲೀಸರ ಭದ್ರತೆ ಎಷ್ಟು ಮಟ್ಟಿಗಿದೆ, ಜಿಲ್ಲಾಧಿಕಾರಿ ಏನು ಆದೇಶವನ್ನ ಹೊರಡಿಸಿದ್ದಾರೆ ಅಂತ ಪ್ರಶಾಂತ್?
ಅವಿನಾಶ್, ಜಾಮಿಯಾ ಮಸೀದಿ ವಿವಾದ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಜಾಮಿಯಾ ಮಸೀದಿ ಸ್ಥಳದಲ್ಲಿ ಮೂಡಲಬಾಗಿಲ ಆಂಜನೇಯ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆಗೆ ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಇವತ್ತು ಕೋಟೆನಾಡು ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಹನುಮ ಸಂಕೀರ್ತನಾ ಯಾತ್ರೆಯನ್ನು ಕೂಡ ಆಯೋಜನೆ ಮಾಡಲಾಗಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲೂ ಕೂಡ ಈ ಒಂದು Sankeertana Yatra ಆರಂಭ ಆಗುತ್ತೆ. ನಾನು ಆ ಒಂದು ಯಾತ್ರೆ ಸಾಗುವಂತಹ ಮಾರ್ಗದಲ್ಲಿದ್ದೀನಿ. ಇವತ್ತು ಬೆಳಗ್ಗೆ 12 ಗಂಟೆಗೆ ಈ ಒಂದು ಯಾತ್ರೆ ಕೂಡ ಆರಂಭ ಆಗುವಂಥದ್ದು. ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದಿಂದ ರಂಗನಾಥ ಸ್ವಾಮಿ ಟೆಂಪಲ್ವರೆಗೂ ಕೂಡ ಸುಮಾರು 3 ಕಿಲೋಮೀಟರ್ವರೆಗೂ ಕೂಡ ಯಾತ್ರೆ ನಡೆಯುತ್ತೆ. ಯಾತ್ರೆಗೂ ಮೊದಲು ನಿಮಿಷಾಂಬ ದೇವಸ್ಥಾನದ ಬಳಿ ವೇದಿಕೆ ಕಾರ್ಯಕ್ರಮ ಕೂಡ ನಡೆಯುತ್ತೆ. RSS ಮುಖಂಡರು ಹನುಮ ಮಾಲಾಧಾರಿಗಳನ್ನ ಉದ್ದೇಶಿಸಿ ಕೂಡ ಮಾತಾಡ್ತಾರೆ. ಈ ಒಂದು ಯಾತ್ರೆಯಲ್ಲಿ ಪ್ರಮುಖವಾಗಿ Mandya ಜಿಲ್ಲೆಯ 7 ತಾಲೂಕಿನ ಸೇರಿದಂತೆ Mysuru ಜಿಲ್ಲೆಯ ಹನುಮಧಾರಿಗಳು ಸೇರಿದಂತೆ ಸುಮಾರು 5,000ಕ್ಕೂ ಹೆಚ್ಚು ಹನುಮಧಾರಿಗಳು ಕೂಡ ಈ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಯಾತ್ರೆ ಸಾಗುವಂತಹ ಸ್ಥಳ ಸಂಪೂರ್ಣವಾಗಿ ಕೇಸರಿಮಯವಾಗಿರುವಂಥದ್ದು. ಎಲ್ಲ ಕಡೆಗಳಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಿಕೊಳ್ಳಲಾಗಿರುವಂಥದ್ದು. ಪ್ರಮುಖವಾಗಿ ದಕ್ಷಿಣ ವಲಯ DIG Borling ಅವರ ನೇತೃತ್ವದಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಜಾಮಿಯಾ ಮಸೀದಿ ಬಳಿ ಕೂಡ ಸಾಕಷ್ಟು ಬಿಗಿ ಬಂದೋಬಸ್ತನ್ನು ಕೂಡ ಮಾಡ್ತಿರೋ ದೃಶ್ಯದಲ್ಲೂ ಕೂಡ ಕಾಣಿಸ್ತಾ ಇದೆ. ಈಗಾಗಲೇ ಸಾಕಷ್ಟು ಪೊಲೀಸರನ್ನು ಕೂಡ ಈ ಒಂದು ಸ್ಥಳದಲ್ಲೂ ಕೂಡ ನಿಯೋಜನೆ ಮಾಡಿರುವಂಥದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಪ್ರಶಾಂತ್.